ಗುರುಮಿಠಕಲ್ ಗಾಜರ್ಕೋಟ್ ಕಲಬುರಗಿಯ ರಾಜ್ಯ ಹೆದ್ದಾರಿಯ ಮುಖ್ಯ ರಸ್ತೆಯಲ್ಲಿ ದೊಡ್ಡ ತಗ್ಗು ಗುಂಡಿ ಬಿದ್ದು ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತೀವ್ರ ಅಪಾಯ ಉಂಟಾಗುತ್ತಿದ್ದು ಅದನ್ನು ಅಧಿಕಾರಿಗಳ ಗಮನಕ್ಕೆ ತಂದರೂ ಅಧಿಕಾರಿಗಳು ಸ್ಪಂದನೆ ನೀಡಿಲ್ಲ. ಕಾರಣ ಗುರುಮಿಠಕಲ್ ತಾಲೂಕು ಡಿಎಸ್ಎಸ್ ಅಧ್ಯಕ್ಷರಾದ ಲಾಲಪ್ಪ ತಲಾರಿಯವರು ತನ್ನ ಸ್ವಂತ ವೆಚ್ಚದಲ್ಲಿ ತಗ್ಗು ಗುಂಡಿಯನ್ನು ಮುಚ್ಚಿಸುವ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಸಾರ್ವಜನಿಕರಿಂದ ಮೆಚ್ಚುಗೆಗಳು ವ್ಯಕ್ತವಾಗುತ್ತಿದ್ದಾವೆ. ನಿಸ್ವಾರ್ಥ ಸಮಾಜ ಸೇವೆಗೆ ಮೀಡಿಯಾ ಯೂಟ್ಯೂಬ್ ಚಾನಲ್ ಹಾಗೂ ಜನತೆಯ ವತಿಯಿಂದ ಅಭಿನಂದನೆಗಳು.
ఏ నీవు అయిపోవే. ఏ ఏమైతే బిడ్డ కిల్లర్ వస్తుంది, దిగు, ఫోటో దిగు, మేము దిగుతీమే.
అట్లా అట్లా
ఏ నీవు అయిపోవే. ఏ ఏమైతే బిడ్డ కిల్లర్ వస్తుంది, దిగు, ఫోటో దిగు, మేము దిగుతీమే.
అట్లా అట్లా.